ಇನ್ನು ಮುಡಾ ವಿಚಾರ ಬಗೆದಷ್ಟು ಬಯಲಾಗ್ತಾ ಇದೆ. ಈ ಮುಡಾ ಹಗರಣದ ಕರ್ಮಕಾಂಡ ಕೆಲವೊಂದಷ್ಟು ಅಪ್ಡೇಟ್ಸ್ ಅನ್ನ ನೋಡ್ತಾ ಹೋಗೋಣ. ಈ ಹಿಂದೆ ಬಿಲ್ಡರ್ ಜಯರಾಮ್ ಮನೆ ಮೇಲೆ ರೇಡ್ ಆಗಿತ್ತು. ಸೊ ಆ ಒಂದು ಪ್ರಕರಣ ಏನಿತ್ತಲ್ಲ, ಅದಕ್ಕೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ ನೋಡಿ. 29/10 ಅಂದರೆ ಅಕ್ಟೋಬರ್ 2024ರಂದು 29ನೇ ತಾರೀಕು ಅವತ್ತು ದಾಳಿ ಮಾಡಿದಂಥ ಇಡಿ ಅಧಿಕಾರಿಗಳು ಸುಮಾರು 70 ಗಂಟೆ ಜಯರಾಮ್ ಅವರ ಮನೆಯಲ್ಲಿ ಶೋಧ ನಡೆಸಿದ್ರು. ಬಿಲ್ಡರ್ ಜಯರಾಮ್ ಮನೆಯಲ್ಲಿ ಬೇನಾಮಿ ದಾಖಲೆಗಳು ಪತ್ತೆಯಾಗಿವೆ. ದಾಖಲೆ ಪತ್ರಗಳೆಲ್ಲವೂ ಕೂಡ ಸಿಕ್ಕಿವೆ. ಅದೆಲ್ಲವೂ ಕೂಡ ರಾಜಕಾರಣಿಗಳು ಮತ್ತು ಅಧಿಕಾರಿಗಳಿಗೆ ಸೇರಿದ್ದು ಅಂತೇಳಿ ಇವ್ರುಗಳಿಗೆ ಜಯರಾಮ್ ಬೇನಾಮಿಯಾಗಿ ಕೆಲಸ ಮಾಡ್ತಾ ಇದ್ರ. ಹಾಗಾದ್ರೆ ವಕ್ರತುಂಡ ಗೃಹ ನಿರ್ಮಾಣ ಸಹಕಾರ ಸಂಘದ ಹೆಸರಲ್ಲಿ ಇವರು ಒಂದು ರೀತಿ ಬೇನಾಮಿಯಾಗಿದ್ರು. ಅಂದ್ರೆ ಇಲ್ಲಿ ಹೆಸರು ವಕ್ರತುಂಡ ಗೃಹ ನಿರ್ಮಾಣ ಸಹಕಾರ ಸಂಘ, ಆದ್ರೆ ಇದರಲ್ಲಿ ವಕ್ರವಾಗಿ ಎಲ್ಲವೂ ಕೂಡ ಹಣ ಜಮಾವಣೆ ಆಗಿರುವಂಥದ್ದು ಈ ರಾಜಕಾರಣಿಗಳದು ಮತ್ತು ಅಧಿಕಾರಿಗಳದು ಅನ್ನುವಂಥ ಒಂದು ಸಂಶಯ ಇದೆ. ಸೊ ಅವರಿಗೆ ಬೇನಾಮಿಯಾಗಿ ಇವ್ರು ಕೆಲಸ ಮಾಡ್ತಾ ಇದ್ರು ಜಯರಾಮ್ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಮುಡಾದ ಮಾಜಿ ಆಯುಕ್ತ ದಿನೇಶ್ ಅವರ ಕುಟುಂಬಸ್ಥರ ಹೆಸರಲ್ಲೂ ಕೂಡ ಆಸ್ತಿ ಖರೀದಿಯಾಗಿದೆ ಅಂತ. ಸೊ TV9ನಲ್ಲಿ ED ಬರ್ಕೊಂಡಿರುವಂತಹ ಡೈರಿ ಏನಿದೆಯಲ್ಲ, ಅದರ ಎಕ್ಸ್ಕ್ಲೂಸಿವ್ ದೃಶ್ಯಗಳು, ಅದರ ಡೀಟೇಲ್ಸ್ ಈಗ ಲಭ್ಯವಾಗ್ತಾ ಇದೆ ನೋಡಿ. ಈ ದೃಶ್ಯಗಳನ್ನು ತಾವೇನು ನೋಡ್ತಾ ಇದ್ರಿ, ED ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿರುವಂತಹ ಸಂದರ್ಭದಲ್ಲಿ ಈ ವಕ್ರತುಂಡ ಗೃಹ ಮಂಡಳಿ ಸಂಘ ಏನಿದೆಯಲ್ಲ, ವಕ್ರತುಂಡ ಗೃಹ ನಿರ್ಮಾಣ ಸಹಕಾರ ಸಂಘ, ಸೊ ಅದರಲ್ಲಿ ಯಾರ್ಯಾರ್ದ ಹೆಸರಲ್ಲಿ ಆಸ್ತಿ ಇದೆ ಅನ್ನುವಂಥದ್ದನ್ನ ಕಲೆ ಹಾಕಿ ನೋಡಿದಾಗ ಇಡಿಗೆ ಸಿಕ್ಕಿರುವಂಥ ಒಂದು ಮಾಹಿತಿ, ಅದರ ಡೈರಿಯಲ್ಲಿ ಬರೆದಿರುವಂಥ ಒಂದು ವಿಚಾರ ನೋಡಿ. ರೈಟ್ ಸೈಡಲ್ಲಿ ನೀವು ಗಮನಿಸ್ತಾ ಇದ್ರಿ ಆ ಡೈರಿ, ಅದರಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿ ಬರೆದಿದ್ದಾರೆ. ಕೋಟಿ ಕೋಟಿ ಕಳ್ಳ ವ್ಯವಹಾರಕ್ಕೆ ಕೊಕೊನಟ್ ಅಂತ ಹೇಳಿ ಹೆಸರಿಟ್ಕೊಂಡಿದ್ದಂತೆ ನೋಡಿ. ಒಂದೊಂದಕ್ಕೆ ಒಂದೊಂದು ಕೋಡ್ ವರ್ಡ್ಗಳು. ಬೇನಾಮಿ ಡೀಲ್ಗೆ ಬಿಲ್ಡರ್ ಇಟ್ಟಿದ್ದಂತಹ ಕೋಡ್ ವರ್ಡ್ ಇದು ಏನು, ಕೊಕೊನಟ್. ಎರಡು ವಿಚಾರಣೆ ಬಳಿಕ ಅಸಲಿ ಸತ್ಯವನ್ನ ಈ ಬಿಲ್ಡರ್ ಜಯರಾಮ್ ಬಾಯ್ಬಿಟ್ಟಿದ್ದಾರೆ. ಅಧಿಕಾರಿಗಳಿಗೆ ರಾಜಕಾರಣಿಗಳ ಜೊತೆ ಈ ಕೊಕೊನಟ್ ಸಂದೇಶವನ್ನ ಕಳಿಸ್ತಾ ಇದ್ನಂತೆ. ಜಯರಾಮ್ ವಾಟ್ಸ್ಆಪ್ ಚಾಟ್ನಲ್ಲಿ ಕೆಲವೊಂದಷ್ಟು ಮಹತ್ವದ ಮಾಹಿತಿ ಇಡಿ ಅಧಿಕಾರಿಗಳಿಗೆ ಸಿಕ್ಕಿದೆ. ಕೊಕೊನಟ್ ಅಂದ್ರೆ ಏನು ಅಂತ ಹೇಳಿ ಇಡಿ ಅಧಿಕಾರಿಗಳು ಪ್ರಶ್ನೆ ಮಾಡಿದ್ದಾರೆ. ಆಗ ಗೊತ್ತಾಗಿರೋದಂದ್ರೆ ಒಂದು ಕೋಕೋನಟ್ ಅಂದ್ರೆ 1 ಲಕ್ಷ, 50 ಕೋಕೋನಟ್ ಅಂದ್ರೆ 50 ಲಕ್ಷ. ಸೊ ಕೋಕೋನಟ್ ಕೋಡ್ ವರ್ಡ್ ಮೂಲಕ ಹಣ ಕಳಿಸಿದ್ದಂಥ ಜಯರಾಮ್. ಈ ಎಲ್ಲಾ ದಾಖಲೆಗಳನ್ನ ಸೀಸ್ ಮಾಡಿದ್ದಾರೆ ಈಗ ಇಡಿ ಅಧಿಕಾರಿಗಳು. ತನಿಖೆಯನ್ನ ಮುಂದುವರಿಸಿದ್ದಾರೆ. ಈ ಹಿಂದಿಲಿ ಏಕ್ ಖೋಖಾ ಏಕ್ ಪೇಟಿ ಅನ್ನುವಂಥದ್ದು ಮುಂಚೆಯಿಂದ ಇತ್ತು. ಲಕ್ಷಕ್ಕೆ ಮತ್ತೆ ಕೋಟಿಗಳಿಗೆ ಅವರು ಇಟ್ಕೊಂಡಂಥ ಒಂದು ಕೋಡ್ ವರ್ಡ್ ಅಲ್ಲಿ, ಅಂಡರ್ ವರ್ಲ್ಡ್ ಅಲ್ಲಿ ಈ ಥರದ ಒಂದಷ್ಟು ಬ್ಲ್ಯಾಕ್ ಮನಿಯ ಒಂದು ಸಾಗಾಟಕ್ಕೆ ಇಟ್ಕೊಂಡಿದ್ದಂಥ ಹೆಸರು. ಆ ರೀತಿ ಇವರು ಕೂಡ ಇಲ್ಲಿ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ ಈಗ ಇಡಿಯ ತನಿಖೆಯಲ್ಲಿ. ಕೋಕೋನಟ್ ಅನ್ನುವಂಥ ಒಂದು ಕೋಡ್ ವರ್ಡ್ ಅನ್ನು ಇಟ್ಕೊಂಡಿದ್ದಾನೆ. ಕೋಕೋನಟ್ ಅಂತ ಹೇಳಿದ್ರೆ 1 ಲಕ್ಷ, ಒಂದು 50 ಕೋಕೋನಟ್ ಕಳಿಸ್ಬಿಡಿ ಅಂತ ಹೇಳಿದ್ರೆ ಒಂದು 50 ಲಕ್ಷ ಕಳಿಸಿ ಅಂತ. ಸೊ ಹೀಗೆ ಕೋಡ್ ವರ್ಡ್ ಅಲ್ಲಿ ಈತ ಚಾಟ್ ಮಾಡ್ತಾ ಇದ್ದ ಅನ್ನುವಂಥದ್ರ ಬಗ್ಗೆ ಈಗ ಇಡಿ ಅಧಿಕಾರಿಗಳು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ.
ಹೆಚ್ಚಿನ ಮಾಹಿತಿಯನ್ನು ಪ್ರತಿನಿಧಿ ದಿಲೀಪ್ ನೀಡ್ತಾರೆ. ದಿಲೀಪ್, ಈಗ ಕೋಕೋನಟ್ನ ರಹಸ್ಯವನ್ನ ಬಯಲು ಮಾಡಿದ್ದಾರೆ ಇಡಿ ಅಧಿಕಾರಿಗಳ ಒಂದು ತನಿಖೆಯಲ್ಲಿ ಗೊತ್ತಾಗಿದೆ. ಸೊ ಇಂಥ ಎಷ್ಟು ಕೋಕೋನಟ್ಗಳನ್ನ ಈತ ಒಬ್ಬನೇ ತಿಂದಿದ್ದಾನೆ ಅಂತ ಹೇಳಿ, ಅಥವಾ ಯಾರ್ಯಾರು ಕೋಕೋನಟ್ಗಳನ್ನ ಈತ ಡೀಲ್ ಮಾಡ್ತಾ ಇದ್ದ, ಯಾರ ಹೆಸರಲ್ಲಿ ಬೇನಾಮಿಯಾಗಿ ಈತ ಕೆಲಸ ಮಾಡ್ತಾ ಇದ್ದ ಅಂತ ಹೇಳಿ ಹಾಗಾದ್ರೆ ದಿಲೀಪ್?
ಈಗಾಗಲೇ ನಿನ್ನೆ ಇಡಿ ಅಧಿಕಾರಿಗಳು ಒಂದು ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿರುವಂತದ್ದು 142 ಪ್ರಾಪರ್ಟಿಗಳು ಅಂದ್ರೆ 300 ಕೋಟಿ ಮೌಲ್ಯದ ಪ್ರಾಪರ್ಟಿಗಳನ್ನ ಜಪ್ತಿ ಮಾಡಿದ್ದೇವೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರೆಸ್ ನೋಟ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಅಲ್ಲಿ ಸ್ಪಷ್ಟವಾಗಿ ಬಳಸಿದ್ದಾರೆ, ಒಂದು ಸಹಕಾರ ಸಂಘದ ಹೆಸರಿನಲ್ಲಿ ಸಾಕಷ್ಟು ವ್ಯವಹಾರ ನಡೆದಿದೆ ಅನ್ನುವಂಥದ್ದು. ಈಗಾಗಲೇ ಮೈಸೂರಿನ ಸಹಕಾರ ಸಂಘದಲ್ಲಿ ಇಡಿ ರೈಡ್ ಮಾಡಿತ್ತು. ಅಂದ್ರೆ ಜೈರಾಮ್ ಅವರು ಮಾಲೀಕತ್ವ ಇದ್ದಂತ MMJ builders ಮತ್ತೆ ಜೊತೆಗೆ ಆತನೇ ಒಂದು ನಿರ್ಮಾಣ ಮಾಡಿದಂತ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಸಾಕಷ್ಟು ವ್ಯವಹಾರ ನಡೆದಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿತ್ತು. ಈಗ ಒಂದಷ್ಟು ಮಾಹಿತಿಗಳು ಗೊತ್ತಾಗ್ತಾ ಇರುವಂತದ್ದು, ಆಗ್ಲೇ ದಿನೇಶ್ಗೂ ಮತ್ತೆ ಜಯರಾಮ್ಗೂ ಇದ್ದಂತ ಸಂಬಂಧಗಳ ವಿಚಾರವಾಗಿ ಅವರು ಡೈರಿಯಲ್ಲಿ ಸಾಕಷ್ಟು ವಿಚಾರಗಳನ್ನು ಬರ್ಕೊಂಡಿದ್ರು. ತೇಜಸ್ ಗೌಡ ಅನ್ನುವಂಥದ್ದು ದಿನೇಶ್ ಅವರ ಸಂಬಂಧಿಯಾಗಿರ್ತಾನೆ, ಆತನ ಹೆಸರನ್ನು ಕೂಡ ಬರ್ಕೊಂಡಿರುವಂತದ್ದು. ಜೊತೆಗೆ ಈತ ಹಣದ ವ್ಯವಹಾರ ನಡೀತಾ ಇತ್ತು, ಮನಿ ಲಾಂಡ್ರಿಂಗ್ ನಡೀತಾ ಇತ್ತು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಈ ಒಂದು ಸ್ಪಷ್ಟವಾದಂತ ವಿಚಾರ ಏನು ಅಂತಂದ್ರೆ, ಆತ ಒಂದು ಕೋಡ್ ಅನ್ನೋ ವರ್ಡ್ ಅನ್ನ ಇಟ್ಕೊಂಡಿದ್ದ, ಕೋಕೋನಟ್ ಅನ್ನುವಂತ ಕೋಡ್ ವರ್ಡ್ ಅನ್ನ ಇಟ್ಕೊಂಡಿದ್ದ. 1 ಲಕ್ಷ ಏನಾದ್ರು ಹಣ ಕೊಡ್ಬೇಕು ಅಂತಂದ್ರೆ ಒಂದು ಕೋಕೋನಟ್ ಅನ್ನುವಂಥದ್ನ ನಾನು ಒಂದು ಕೋಕೋನಟ್ ಕಳಿಸಿದ್ದೇನೆ ಅನ್ನುವಂಥದ್ನ ಆ ಮೆಸೇಜ್ ಮೂಲಕ ತಿಳಿಸ್ತಾ ಇದ್ದ. ಅಂದ್ರೆ ಇದರಲ್ಲಿ ಸಾಕಷ್ಟು ಪ್ರಭಾವಿ ರಾಜಕಾರಣಿಗಳು ಮತ್ತೆ ಅಧಿಕಾರಿಗಳು ಕೂಡ ಈ ರೀತಿಯಾದಂತ ಕೋಡ್ ವರ್ಡ್ ನಲ್ಲೇ ಮೆಸೇಜ್ ಮಾಡಿದ್ದಾನೆ. ಈ ಒಂದು ವಿಚಾರ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಗೊತ್ತಾಗಿರುವಂತದ್ದು. ಕೋಡ್ ವರ್ಡ್ ಕೋಕೋನಟ್ ಅಂದ್ರೆ ಏನು ಅನ್ನುವಂಥದ್ದು ರೀತಿಯಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆದ್ರೆ ಮೊದಲನೇದಾಗಿ ಅನ್ನೋ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತ ಉತ್ತರವನ್ನ ಕೊಟ್ಟಿರಲಿಲ್ಲ. ಆದ್ರೆ ಆತನ ಎಲ್ಲವನ್ನು ವಾಟ್ಸ್ಆಪ್ ಚಾಟ್ ನ ರಿಟ್ರೀವ್ ಮಾಡಿದಂತ ಸಂದರ್ಭದಲ್ಲಿ ಆತ ಎಲ್ಲರಿಗೂ ಕೂಡ ಕೋಕೋನಟ್ ಅನ್ನುವಂತ ಪದ ಬಳಸಿದ್ದಾನೆ. ಬಿಲ್ಡರ್ಗೂ ಕೋಕೋನಟ್ಗೂ ಏನ್ ಸಂಬಂಧ ಅನ್ನುವಂಥದ್ದು ಇಟ್ಟ ವಿಚಾರವನ್ನ ಇಟ್ಕೊಂಡು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆತ 1 ಲಕ್ಷದ ಹಣವನ್ನ ಕಳಿಸಿದ್ದೇನೆ ಅನ್ನುವಂಥದ್ದಕ್ಕೆ ಈ ರೀತಿಯಾದಂತಹ ಕೋಕೋನಟ್ ಅನ್ನುವಂಥದ್ದು ಕೋಡ್ ವರ್ಡ್ ಅನ್ನ ಇಟ್ಕೊಂಡಿದ್ವಿ, ಯಾರಿಗೂ ಕೂಡ ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಕೋಡ್ ವರ್ಡ್ ಅನ್ನ ಬಳಕೆ ಮಾಡ್ಕೊಂಡು ನಾನು ವ್ಯವಹಾರ ಮಾಡ್ತಿದ್ದೆ ಅನ್ನುವಂಥದ್ದು ಹೇಳಿರುವಂತದ್ದು. ಒಟ್ಟಾರೆಯಾಗಿ ಸಾಕಷ್ಟು ಜನರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಅದನ್ನ ಅಧಿಕೃತವಾಗಿ ಇಡಿ ಅಧಿಕಾರಿಗಳಿಗೆ ಹೇಳಬೇಕಾಗಿದೆ. ಸಾಕಷ್ಟು ಪ್ರಭಾವಿ ರಾಜಕಾರಣಿಗಳ ಜೊತೆ ವ್ಯವಹಾರ ಮಾಡಿದ್ದಾನೆ ಅನ್ನುವಂಥದ್ದು ಕೂಡ ಗೊತ್ತಾಗಬೇಕಾಗಿದೆ. ಆದ್ರೆ ಅದೆಲ್ಲವೂ ಕೂಡ ಅಧಿಕೃತವಾದಂತ ಇಡಿ ಅಧಿಕಾರಿಗಳು ಹೇಳಿದ ನಂತರ ಯಾರೆಲ್ಲ ಈ ಒಂದು ವಿಚಾರವಾಗಿ ಬೇನಾಮಿ ಆಸ್ತಿಗೆ ಈತ ಇದ್ದ ಮತ್ತೆ ಅವರ ವ್ಯವಹಾರವನ್ನ ನೋಡ್ಕೊಳ್ತಿದ್ದ ಅನ್ನುವಂಥದ್ದು ಎಲ್ಲವೂ ಕೂಡ ಸ್ಪಷ್ಟವಾಗುತ್ತೆ. Rahman.
Okay, thank you Dilip. ಇನ್ನು ಮುಡಾ ಕೇಸ್ ತನಿಖೆ ಬಗ್ಗೆ ಇಡಿ ಮಾಹಿತಿ ಕೊಟ್ಟಿರುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಮಾತಾಡಿದ್ದಾರೆ. ಬಿಜೆಪಿ ಮುಡಾದಲ್ಲಿ ಎಷ್ಟು ಆಳಕ್ಕೆ ಹೋಗಿದೆ, ಅವರಿಗೆ ಅವಮಾನ, ಅವರೇ ಮೂಗು ಕುಯ್ದುಕೊಳ್ತಾರೆ ನೋಡಿ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಮಾತಾಡಿದ್ದಾರೆ. ಬೆಂಗಳೂರಿನಲ್ಲಿ ರಿಯಾಕ್ಟ್ ಮಾಡಿರುವಂತಹ ಪ್ರಿಯಾಂಕ್ ಖರ್ಗೆ ಬಿಜೆಪಿಯ ಬಗ್ಗೆ ಹರಿಹಾಯ್ದಿದ್ದಾರೆ. ಈ ಮುಡಾ ವಿಚಾರವಾಗಿ ಇಡಿ ಏನು ಮಾಹಿತಿಯನ್ನ ಕೊಟ್ಟಿದೆ ಅಂತ ಬರ್ತಾ ಇದೆಯಲ್ಲ, ಇಡಿಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ರಿಯಾಕ್ಟ್ ಮಾಡಿದ್ದಾರೆ.
ಸೊ ಅಲ್ಲಿ ಬಿಜೆಪಿ ಜೆಡಿಎಸ್ನವರು ಮೆಂಬರ್ ಇದ್ರಲ್ಲ, ಏನೆಲ್ಲ ಆಗಿದೆ ಅದಾಗಿದೆ ಅಲ್ವಾ ಅವೆಲ್ಲವೂ ಕೂಡ. ಸಿಬಿಐ, IT, ED, ರಾಜ್ಯಪಾಲರ ಕಚೇರಿ, ಯಾರನ್ನು ಬೇಕಾದರೂ ಕರೆಸಿ, ನೋ ಪ್ರಾಬ್ಲಮ್ ಅಂಥೇಳಿ ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ. IT ಆಗಲಿ ED ಆಗಲಿ ಎಲ್ರಿಗೂ ತನಿಖೆ ಮಾಡೋದಕ್ಕೆ ಹೇಳಿದ್ದೀವಿ, ತನಿಖೆಗೂ ಅಡ್ಡಿಪಡಿಸಲ್ಲ ಅಂಥೇಳಿ ಸಿಎಂ ಕೂಡ ಹೇಳಿದಾರಲ್ಲ, ಮಾಡಲಿ ಬಿಡಿ ಅಂಥೇಳಿ ಖರ್ಗೆ ಮಾತಾಡಿದ್ದಾರೆ.
ED ಎಲ್ಲಾನು ಸರ್ ನಾವು ಇನ್ವೆಸ್ಟಿಗೇಷನ್ ಮಾಡಿ ಅಂತಾನೆ ಹೇಳಿರೋದಲ್ವಾ. ನಮ್ದು ಇದಷ್ಟೇ ಅಲ್ಲ, ಕಳೆದ 10-15 ವರ್ಷದಿಂದ ಏನ್ ನಡೀತಾ ಇದೆ ಎಲ್ಲ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿನಲ್ಲೂ ನೋಡಿ ಅಂತ ಹೇಳ್ತಾ ಇರೋದು. ನಾನು ಈಗಲೂ ಹೇಳ್ತಾ ಇದ್ದೀನಿ ನೋಡಿ, ಬಿಜೆಪಿಯವರು ಮೂಡಾದ ಎಷ್ಟು ಆಳಕ್ಕೆ ಹೋಗ್ತಾರೆ, ಕಿಯಾನಿಕ್ಸ್ದು ಎಷ್ಟು ಆಳಕ್ಕೆ ಹೋಗ್ತಾರೆ, ನಮ್ಮ ಬೇರೆ ಪ್ರಕರಣಗಳಲ್ಲಿ ಎಷ್ಟು ಆಳಕ್ಕೆ ಹೋಗ್ತಾರೆ, ಅವರಿಗೆ ಅವಮಾನ ಆಗುತ್ತೆ, ಅವರೇ ಮೂಗ್ ಕುಯ್ಕೋತಾರೆ, ಅವರಿಗೆ ಮುಖಭಂಗ ಆಗುತ್ತೆ. ಏನಾಯ್ತಪ್ಪ ಮೊನ್ನೆ ಕಿಯಾನಿಕ್ಸ್ ಹಗರಣ ತೆಗ್ದಿದ್ರಲ್ಲ
300 ಕೋಟಿ 300 ಕೋಟಿ ಆಸ್ತಿ ಮುಟ್ಟುಗೋಲು ಹಾಕಿಲ್ಲ, ಏನೋ ಹುರುಳು ಸಿಗಲ್ವ ಅಂತೀರ?
ನೋಡಿ, whatever is happened is happened as per law ಅಲ್ಲ. ಏನಾದ್ರೂ ಇಲ್ಲಿಗಲ್ ಆಗಿದ್ರೆ ಅವರು ಮೆಂಬರ್ಸ್ ಇದ್ರಲ್ಲ, ಇವರೇ ಬಿಜೆಪಿ ಅವ್ರ ಮೆಂಬರ್ಸ್ ಇದ್ರು, JDS ಅವ್ರ ಮೆಂಬರ್ಸ್ ಇದ್ರು, ಅವ್ರ ಕಾಲದಲ್ಲಿ ಏನಾಗಿದೆ, ನಮ್ಮ ಕಾಲದಲ್ಲಿ ಏನಾಗಿದೆ ಪಬ್ಲಿಕ್ ಗೊತ್ತಾಗ್ಲಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ ಅದನ್ನ, ಯಾವುದೇ ತನಿಖೆಗೆ ನಾವು ಅಡ್ಡಿಪಡಿಸಲ್ಲ, ಯಾವುದೇ ತನಿಖೆಗೆ ನಾವು ಹೆದರಂತ ಇಲ್ಲ. CBI, IT, ED, governor ಕಚೇರಿ ಯಾರಿಗಾನ ಕರೆಸಿ, ನೋ ಪ್ರಾಬ್ಲಮ್. IT, ED.